ಪ್ರೀತಿ ವೀಕ್ಷಕರೇ, ಹಸಿರು ಪಟಾಕಿಗಳು, green crackers ಏನಿಂಗಂದ್ರೆ ಇವು ನಾರ್ಮಲ್ ಪಟಾಕಿಗಳಿಗಿಂತ ಅಥವಾ ನಾರ್ಮಲ್ crackers ಅನಾಹುತವನ್ನ ಉಂಟು ಮಾಡೋದಿಲ್ವಾ? ಅವುಗಳಿಗೂ ಇವುಗಳಿಗಿರ್ತಕ್ಕಂಥ ವ್ಯತ್ಯಾಸ ಏನು? ಇವುಗಳನ್ನ ಯಾವುದರಿಂದ ಮಾಡ್ತಾರೆ ಮತ್ತೆ ಅವುಗಳನ್ನ ಯಾವುದರಿಂದ ಮಾಡ್ತಾರೆ? ಈ ಎಲ್ಲ ವಿಚಾರಗಳು ನಿಮ್ಗೇನ ತಿಳ್ಕೊಬೇಕು ಅಂತ ಹೇಳಿದ್ರೆ, ಜೊತೆಗೆ ವೆರಿ ಇಂಪಾರ್ಟೆಂಟ್ ಆಗಿ ಇವು ಹೆಲ್ತ್ ಮೇಲೆ ಏನಾದ್ರೂ ಅಪಾಯಗಳನ್ನ ಉಂಟು ಮಾಡ್ತವಾ, ದೇಶದಲ್ಲಿ ಇದರಿಂದ ಏನಾದ್ರು ಅಪಾಯ ಆಗ್ತಿದ್ಯಾ, ಈ ತರದ ಮಾಹಿತಿಯನ್ನ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಂಪಾರ್ಟೆಂಟ್ ಆಗಿದೆ ಈ ಹಬ್ಬದ ಸಂದರ್ಭದಲ್ಲಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ, ವೆರಿ ಇನ್ಫಾರ್ಮೇಟಿವ್ ಆಗಿದೆ. ಜೊತೆಗೆ ಮೊದಲೇ ಕೇಳ್ಕೊತೀನಿ, ಎಷ್ಟೋ ಜನರ ಒಂದು ಬದುಕನ್ನ ಕಾಪಾಡತಕ್ಕಂತ ಒಂದು ವಿಡಿಯೋ ಆಗಿದೆ, ದಯವಿಟ್ಟು ಶೇರ್ ಮಾಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನ್ ಮಾಡ್ತಕ್ಕಂತ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಒಂದು ರಿಕ್ವೆಸ್ಟು, ವಿಡಿಯೋನ ತುಂಬಾ ಜನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಂಡು ಈ ವಿಚಾರವನ್ನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿ ವೀಕ್ಷಕರೇ, ಹಸಿರು ಪಟಾಕಿಗಳು, green crackers, ಇವುಗಳು ಪೊಟ್ಯಾಸಿಯಂ ನೈಟ್ರೇಟ್, ಅಲ್ಯೂಮಿನಿಯಂ, ಬಾರಿಯಂ ಈ ರಾಸಾಯನಿಕಗಳನ್ನ ಕೂಡಿಸಿ ಪಟಾಕಿ ಮಾಡಿರ್ತಾರೆ. ನೀವು ಕೇಳ್ಬೋದು, ಈ ನಾರ್ಮಲ್ ಪಟಾಕಿನಲ್ಲಿ ಈ ಅಂಶ ಇರೋದಿಲ್ವಾ ಅಂತ ಹೇಳಿ. ಎರಡು ಪಟಾಕಿಗಳಲ್ಲೂ ಕೂಡ ಈ ಅಂಶಗಳಿರ್ತವೆ. ಆದ್ರೆ ಈ ಏನು ಗ್ರೀನ್ ಪಟಾಕಿ ಅಂತ ಕರಿತಾ ಇದೀವೋ ಆರ್ green crackers ಅಂತ ಕರಿತಾ ಇದೀವೋ, ಇವುಗಳಲ್ಲಿ ನಾರ್ಮಲ್ ಪಟಾಕಿಗಳು ಏನು ಅಪಾಯವನ್ನು ಉಂಟು ಮಾಡ್ತಾವೋ ಆ ಅಪಾಯ ಈ green crackers ಅಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಕಡಿಮೆ ಇರುತ್ತೆ. ಅದು ಶಬ್ದ ಮಾಲಿನ್ಯದಲ್ಲಾಗ್ಬೋದು ಅಥವಾ ವಾಯು ಮಾಲಿನ್ಯದಲ್ಲಾಗ್ಬೋದು. ಈ ಎರಡು ತರನಲ್ಲೂ ಕೂಡ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಡಿಮೆ ಅಪಾಯವನ್ನ ಈ ವಾತಾವರಣಕ್ಕೆ ಉಂಟು ಮಾಡ್ತದೆ. ಆ ಹಿನ್ನೆಲೆಯಲ್ಲಿ ಇವುಗಳನ್ನ green crackers, ಹಸಿರು ಪಟಾಕಿಗಳು ಎಂಬುದಾಗಿ ಕರೀತಾ ಇದ್ದಾವೆ. ಇವು ಒಂದು ರೀತಿಯಲ್ಲಿ ಪರಿಸರ ಸ್ನೇಹಿ ಪಟಾಕಿಗಳಾಗಿವೆ. ಆ ದಿಸೆಯಿಂದಾಗಿ ಈ ಹಬ್ಬದ ವಾತಾವರಣದಲ್ಲಿ, ಅದರಲ್ಲೂ ದೀಪಾವಳಿಯ ಹಬ್ಬದ ವಾತಾವರಣದಲ್ಲಿ ಗ್ರೀನ್ ಪಟಾಕಿಗಳನ್ನೇ ಕೊಂಡು ಹಚ್ಚಬೇಕು ಎಂಬುದಾಗಿ ಸರ್ಕಾರಗಳು ಮತ್ತು ಮಾನ್ಯ ಕೋರ್ಟ್ಗಳು ಕೆಲವು ಆದೇಶಗಳನ್ನ ಮಾಡಿವೆ. ಬಹುತೇಕವಾಗಿ ರಾಷ್ಟ್ರದ ಮಾಲಿನ್ಯಕಾರಿಕ ಏನು ನಗರಗಳು ಅಂತ ಕರೀತಾ ಇದಾವೋ, ಮುಖ್ಯವಾಗಿ ದೆಹಲಿ, ಕೋಲ್ಕತ್ತಾ, ಬೆಂಗಳೂರು ಈ ತರ ದೊಡ್ಡ ದೊಡ್ಡ ನಗರಗಳನ್ನ ನಾವೇನ್ ಗುರುತಿಸ್ತಾ ಇದೀವೋ, ಈ ನಗರಗಳಲ್ಲಿ ಈ green crackers ನೀವು ಹಚ್ಚಬೇಕು ಎಂಬುದಾಗಿ, ಅದರಲ್ಲೂ ದೆಹಲಿನಲ್ಲಿ green crackers ನೀವು ಹಚ್ಚಬಹುದು ಎಂಬುದಾಗಿ ಅಕ್ಟೋಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೋರ್ಟು ಕೂಡ ಹೇಳಿದೆ. ಬೇರೆ crackers ನೀವು ಹಚ್ಚಬಾರ್ದು, ಮೊದಲೇ ಗ್ರೀನ್ ಕ್ರ್ಯಾಕರ್ಸ್ಗೂ ಕೂಡ ಅವಕಾಶ ಬೇಡ ಅಂತ ಇದ್ರು, ಆದ್ರೆ ಈಗ ಈ ಹಸಿರು ಪಟಾಕಿಗಳಿಗೆ ಮಾತ್ರ ಅವಕಾಶವನ್ನ ನೀಡಿದೆ. ಬೆಂಗಳೂರಂತ ನಗರಗಳಲ್ಲೂ ಕೂಡ ಇದು ಬಹಳ ಮುಖ್ಯವಾದ ವಿಚಾರವೇ ಆಗಿದೆ. ಆದ್ರೆ ಒಂದು ವಿಚಾರ ಬಾಂಬೆಯ I I T ವಿಜ್ಞಾನಿಗಳು ಈ green crackers ಕೂಡ ಪರಿಸರಕ್ಕೆ ಮಾಲಿನ್ಯ ಉಂಟು ಮಾಡ್ತದೆ ಅಂತಕ್ಕಂಥ ಹೇಳಿಕೆಯನ್ನ ನೀಡಿದ್ದಾರೆ. ಇವು ಕೂಡ ಪರಿಸರಕ್ಕೆ ಅಪಾಯವನ್ನು ಉಂಟು ಮಾಡ್ತವೆ, ಆದ್ರೆ ಕಡಿಮೆ ಉಂಟು ಮಾಡ್ಬೋದೇನೋ ಎಂಬುದಾಗಿ ಹೇಳಿದ್ದಾರೆ. ಪ್ರೀತಿ ವೀಕ್ಷಕರೇ, ಸಿ ಎಸ್ ಐ ಆರ್ ಮತ್ತು ನೀರಿ ಸಂಸ್ಥೆಯ ವಿಜ್ಞಾನಿಗಳು ಈ green crackers ಮಾತ್ರ ನೀವು ಬಳಸಬೇಕು, ಬೇರೆ ಯಾವುದನ್ನು ಕೂಡ ಬಳಸಬೇಡಿ ಎಂಬುದಾಗಿ ಶಿಫಾರಸನ್ನು ಮಾಡಿವೆ. ಪ್ರೀತಿ ವೀಕ್ಷಕರೇ, A Q L I air quality life index ಎರಡ್ ಸಾವಿರದ ಇಪ್ಪತ್ತೈದರ ವರದಿಯ ಪ್ರಕಾರ ಏನು ಭಾರತದಲ್ಲಿ ಮನುಷ್ಯನ ಜೀವಿತಾವಧಿ ಇದೆಯೋ ಈ ಜೀವಿತಾವಧಿಯಲ್ಲಿ ಸರಾಸರಿ ಮೂರು ಪಾಯಿಂಟ್ ಐದು ವರ್ಷ ಕಡಿಮೆ ಆಗ್ತಾ ಇದೆಯಂತೆ. ಯಾಕಂತ ಹೇಳಿದ್ರೆ ಈ ಒಂದು ಏರ್ ಪೊಲ್ಯೂಷನ್ ನಿಂದ, ನಾವೇ ಖುದ್ದಾಗಿ ಮಾಡ್ಕೊಳ್ತಕ್ಕಂತ ಈ ಗಾಳಿಯ ಮಾಲಿನ್ಯದಿಂದ ನಮ್ಮ ನಮ್ಮ ಆಯಸ್ಸುಗಳು ಮೂರು ಪಾಯಿಂಟ್ ಐದು ವರ್ಷ ಸರಾಸರಿ ಕಡಿಮೆ ಆಗ್ತಾ ಇದೆಯಂತೆ. ಇವೆಲ್ಲ ನಾವೇ ತಂದುಕೊಳ್ಳುವ ಆಪತ್ತುಗಳು ನಮ್ಮ ಜೀವಕ್ಕೆ. ಪ್ರೀತಿ ವೀಕ್ಷಕರೇ, ಡಬ್ಲ್ಯೂ ಎಚ್ ಒ ಕೆಲವು ಮಾಹಿತಿಗಳನ್ನ ನೀಡಿದೆ. ಸುಮಾರು ನಲವತ್ತಾರು ಪರ್ಸೆಂಟ್ ಭಾರತದ ಈ ಜನಸಂಖ್ಯೆ P M two point five microns ಈ ಕಣಗಳಲ್ಲಿ ವಾಸಿಸ್ತಾ ಇದಾವಂತೆ. ಅಂದ್ರೆ particulate matter two point five microns ಅಂತ. ಇದೇನ್ ಹೇಳುತ್ತೆ ಅಂತ ನೀವು ಕೇಳೋದಾದ್ರೆ, ಏನು ಗಾಳಿಯಲ್ಲಿ ಈ ಧೂಳಿನ ಕಣಗಳು ಓಡಾಡ್ತಾವೋ ಇವು ಟೂ ಪಾಯಿಂಟ್ ಫೈವ್ ಮೈಕ್ರಾನ್ಸ್ ಗಿಂತ ಗಾತ್ರದಲ್ಲಿ ಹೆಚ್ಚಿರ್ತವಂತೆ. ಆದ್ರೆ ಟೂ ಪಾಯಿಂಟ್ ಫೈವ್ ಮೈಕ್ರಾನ್ಸ್ ಗಾತ್ರಕ್ಕೆ ಬಂದ್ರೆ ಮನುಷ್ಯ ಏನು ಉಸಿರಾಡ್ತಾನೋ ಈ ಉಸಿರಾಟದ ಸಂದರ್ಭದಲ್ಲಿ ಈ ಧೂಳಿನ ಕಣಗಳನ್ನ ಅಥವಾ ಗಾಳಿಯಲ್ಲಿ ಓಡಾಡ್ತಕ್ಕಂಥ ಈ ಕಣಗಳನ್ನ, ಕಲುಷಿತ ಕಣಗಳನ್ನ ನೇರವಾಗಿ ಉಸಿರಾಡ್ತಾನಂತೆ. ಹೀಗೆ ಉಸಿರಾಡೋದ್ರಿಂದ ಅವನ ಶ್ವಾಸಕೋಶದ ಮೇಲೆ, ಆರೋಗ್ಯದ ಮೇಲೆ ಹೆಚ್ಚು ಅಪಾಯ ಬರುತ್ತದೆ ಎಂಬುದಾಗಿ ವಿಜ್ಞಾನಿಗಳು ಹೇಳ್ತಾ ಬಂದಿದ್ದಾರೆ. ಇದನ್ನ ಸ್ವತಃ ಸರ್ಕಾರಗಳೇ ವರದಿಯಲ್ಲಿ ಬಿಡುಗಡೆ ಮಾಡ್ತಿವೆ. ಆದ್ರೆ ಭಾರತದಲ್ಲಿ ಇನ್ನೂ ಕೂಡ ಜನರು ಮತ್ತು ಸರ್ಕಾರಗಳು ಎಚ್ಚೆತ್ಕೊಳ್ಬೇಕಾಗಿದೆ. ಬಹುತೇಕವಾಗಿ ಈ ಮಟ್ಟದ ಕಣಗಳು ಎಲ್ಲೆಲ್ಲಿ ಬಿಡುಗಡೆ ಆಗ್ತವೆ ಅಂತ ನೋಡೋದಾದ್ರೆ, ವಾಹನದ ಎಂಜಿನ್ ನಿಂದ ಹೊರಡುವ ಹೊಗೆ, ಕೈಗಾರಿಕಾ ತ್ಯಾಜ್ಯಗಳಿಂದ, ಕಟ್ಟಡ ನಿರ್ಮಾಣದ ಧೂಳುಗಳಿಂದ, ಪಟಾಕಿಗಳ ಹೊಗೆ. ಇವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು ಪಟಾಕಿಗಳ ಬಗ್ಗೆ. ಆ ಪಟಾಕಿಗಳ ಹೊಗೆಯು ಕೂಡ ಈ ಟೂ ಪಾಯಿಂಟ್ ಫೈವ್ ಮೈಕ್ರಾನ್ಸ್ ಅಲ್ಲಿ ಇರುತ್ತೆ. ಇವುಗಳನ್ನು ಮನುಷ್ಯ ನೇರವಾಗಿ ಉಸಿರಾಟದಿಂದ ಒಳಗಡೆ ತಗೊಳ್ತಾನೆ, ಅಪಾಯ ಹೆಚ್ಚಿರುತ್ತೆ. ಇನ್ನು ಅಡುಗೆ ಗ್ಯಾಸ್ ಇಂದ, ತೈಲಗಳಿಂದ ಹೊರಡ್ತಕ್ಕಂಥ ಹೊಗೆ, ಹೀಗೆ ಹಲವಾರು ರೀತಿಯ ಹೊಗೆಗಳು ಈ ಮಾಲಿನ್ಯಕ್ಕೆ ಸೇರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಏನು ಈ ಒಂದು ದೀಪಾವಳಿ ಹಬ್ಬ ಇದೆಯೋ ಇದರಲ್ಲಿ ಮನುಷ್ಯ ದೀಪಗಳನ್ನ ಹಚ್ಚಿ ದೀಪದಿಂದ ದೀಪವ ಹಚ್ಚಬೇಕು ಮಾನವ ಅನ್ನುವ ಹಾಗೆ ಈ ದೀಪದಿಂದ ದೀಪವನ್ನು ಹಚ್ಚುತ್ತಾ ಹಚ್ಚುತ್ತಾ ಈ ಒಂದು ದೀಪಾವಳಿ ಹಬ್ಬವನ್ನ ನೆರವೇರಿಸೋದಾದ್ರೆ ಎಲ್ಲರ ಆರೋಗ್ಯವೂ ಕೂಡ ಚೆನ್ನಾಗಿರ್ಬೋದು. ಆದ್ರೆ ಮನುಷ್ಯ ಪಟಾಕಿನೇ ಹೊಡಿಲೇಬೇಕು ಅಂತೇಳಿ ಬಿದ್ದು ಬಿದ್ದು ಪಟಾಕಿಯನ್ನ ತೆಗೆದುಕೊಂಡು ಹೊಡೆದು ಈ ಗಾಳಿಯನ್ನ ಕಲುಷಿತ ಮಾಡಿ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮವನ್ನು ಉಂಟು ಮಾಡುವ ಹಾಗೆ ಮಾಡ್ಕೊಳ್ತಿದ್ದಾನೆ. ದೇಶದಲ್ಲಿ ಕೆಲವು ಸರ್ವೆಗಳು ನಡೆದಿವೆ. ಕೇವಲ ಹದಿನೇಳು ಪರ್ಸೆಂಟ್ ಜನ ಮಾತ್ರ ನಾವು ಹಸಿರು ಪಟಾಕಿಯನ್ನ ಹೊಡಿತೀವಿ ಎಂದಿದ್ದಾರಂತೆ. ಇನ್ನುಳಿದಂತೆ ಹಸಿರು ಮತ್ತೆ ನಾರ್ಮಲ್ ಪಟಾಕಿಗಳನ್ನು ಹೊಡಿತೀವಿ ಎಂಬುದಾಗಿ ಹದಿನೇಳು ಪರ್ಸೆಂಟ್ ಜನರು ಹೇಳಿದಾರಂತೆ. ಹೀಗೆ ಹಲವಾರು ಜನರು ಇನ್ನೂ ಕೂಡ ಅವೇರ್ನೆಸ್ ಅನ್ನ ತೆಗೆದುಕೊಳ್ದೇನೆ ನಾರ್ಮಲ್ ಪಟಾಕಿಗಳನ್ನ ಹೊಡೆಯುವ ಮನಸ್ಥಿತಿಯಲ್ಲಿ ಇದ್ದಾರೆ. ಇವರೆಲ್ಲರಿಗೂ ಕೂಡ ಒಂದು ಅವೇರ್ನೆಸ್ ಬೇಕಾಗಿದೆ. C S I R Council of Scientific and Industrial Research ಮತ್ತು N C A P National Clean Air Programme, NEERI National Environment Engineering Research Institute, ಈ ಎಲ್ಲಾ ಸಂಸ್ಥೆಗಳು ಮತ್ತು ಸರ್ಕಾರದ ಪ್ರಾಯೋಜಕತ್ವದಲ್ಲಿ ನಡೆತಕ್ಕಂತ ಕೆಲವು ಕಾರ್ಯಗಳು ಈ ಪರಿಸರವನ್ನ ಉಳಿಸಬೇಕು, ಜೊತೆಗೆ ಕಾಪಾಡಬೇಕು ಅನ್ನುವ ಹಿನ್ನೆಲೆಯಲ್ಲೇ ಬಂದಿವೆ. ಆದ್ರೆ ಮನುಷ್ಯ ಮಾತ್ರ ಇನ್ನೂ ಕೂಡ ಎಚ್ಚೆತ್ತುಕೊಳ್ಳದೆ ಇವುಗಳನ್ನ ಹಾಳು ಮಾಡೋದ್ರಲ್ಲೇ ಮುಂದಾಗಿದ್ದಾನೆ. ಪ್ರೀತಿ ವೀಕ್ಷಕರೇ, ಸರ್ಕಾರಗಳು ಏನೇ ಯೋಜನೆಗಳನ್ನ ಮಾಡಿದರೂ ಜನಸಾಮಾನ್ಯರು ಇವುಗಳನ್ನ ಪಾಲಿಸಬೇಕು. ಏನಾದ್ರೂ ಇವುಗಳ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ, ಅವೇರ್ನೆಸ್ ಇಲ್ಲ, ಜೊತೆಗೆ ಕಾಳಜಿ ಇಲ್ಲ ಅಂತ ಅನ್ನುವುದಾದ್ರೆ ಖಂಡಿತ ಈ ಪರಿಸರ ಮುಂದೊಂದು ದಿನ ಹಾಳಾಗಿ ನಮ್ಮನ್ನ ನಾವೇ ನಾಶ ಮಾಡ್ಕೊಳ್ತೇವೆ. ಇವತ್ತಿಗೆ ಮನುಷ್ಯನನ್ನ ಕಾಡ್ತಿರ್ತಕ್ಕಂಥ ಹೃದಯ ಸಂಬಂಧಿ ಕಾಯಿಲೆಗಳು, ಉಸಿರಾಟ ಸಂಬಂಧಿ ಕಾಯಿಲೆಗಳು ಮಕ್ಕಳ, ಹಿರಿಯರ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರ್ತಾ ಇದ್ದಾವೆ. ದೆಹಲಿಯಂತ ನಗರಗಳಲ್ಲಿ ಬಹುತೇಕವಾಗಿ ವಾಸ ಮಾಡೋದು ಕಷ್ಟ ಆಗಿದೆ. ಬೆಂಗಳೂರು ನಗರ ಇನ್ನೇನು ಆ ಮಟ್ಟಕ್ಕೆ ಹೋಗುವುದಿದೆ. ಆ ದಿಸೆಯಿಂದಾಗಿ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಈ ನಗರಗಳನ್ನ, ಪರಿಸರಗಳನ್ನ ನಾವು ಕಾಪಾಡ್ಕೊಂಡ್ರೆ ನಮ್ಮನ್ನ ನಾವು ಕಾಪಾಡ್ಕೊಂಡಂಗಾಗುತ್ತೆ, ನಮ್ಮ ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಂಗಾಗುತ್ತೆ. ಪ್ರೀತಿ ವೀಕ್ಷಕರೇ, ನಮ್ಮ ಮುಂದಿನ ಪೀಳಿಗೆ ಬದುಕಬೇಕು ಅನ್ನೋದಾದ್ರೆ ಇವತ್ತೇ ನಾನು ನಿರ್ಧಾರ ಮಾಡಬೇಕು, ಈ ಪರಿಸರವನ್ನ ಸ್ವಚ್ಛವಾಗಿ ಬದುಕಲು ಬಿಡ್ತೀನಿ ಅಂತ ಹೇಳಿ. ಈ ದೀಪಾವಳಿಯ ಸಂದರ್ಭದಲ್ಲಿ ನಾನು ನಿಮ್ಮನ್ನ ಕೇಳ್ಕೊಳ್ಳೋದಿಷ್ಟೇ, ಈ ದೀಪ ಆರ್ ಜ್ಯೋತಿ, ಜ್ಯೋತಿ ಬೆಳಕಿನ ಸಂಕೇತ, ಜ್ಞಾನದ ಸಂಕೇತ ಮತ್ತು ಪರಿಶುದ್ಧತೆಯ ಸಂಕೇತ. ಈ ಜ್ಯೋತಿಯನ್ನ ಹಚ್ಚುವುದರ ಮೂಲಕ ನಮ್ಮೆಲ್ಲರ ಬದುಕುಗಳನ್ನ ಶುದ್ಧ ಮಾಡ್ಕೊಳ್ಳೋಣ. ಆ ಮೂಲಕ ಈ ದೀಪಾವಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸೋಣ. ಪಟಾಕಿಯನ್ನ ಆದಷ್ಟು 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 ಕಡಿಮೆ ಮಾಡೋಣ. ಹಚ್ಚುವುದೇ ಆದರೆ green crackers ಅನ್ನ ಹಚ್ಚಿ, ಅದರಲ್ಲೂ ಕೂಡ ಕಡಿಮೆ, ಅತ್ಯಂತ ಕಡಿಮೆ ಮಟ್ಟದಲ್ಲಿ. ಜೊತೆಗೆ ಬಹಳ ಬೇಸರದ ವಿಚಾರ ಏನ್ ಗೊತ್ತಾ, ಆ ಏರಿಯಾದಲ್ಲಿ ಇಬ್ರು, ಈ ಏರಿಯಾದಲ್ಲಿ ಒಬ್ರು, ಆ ಊರಲ್ಲಿ ನಾಲ್ಕು ಜನ ಪಟಾಕಿ ಹಚ್ಚೋಕೋಗಿ ಕಣ್ಣು ಕಳ್ಕೊಂಡ್ರು ಅಂತಕ್ಕಂಥದ್ದೇ ಬಹಳ ಬೇಸರದ ವಿಚಾರ. ಈ ಹಿನ್ನೆಲೆಯಲ್ಲಿ ಮಕ್ಕಳನ್ನ ತಂದೆ ತಾಯಿ ಬಹಳ ಜವಾಬ್ದಾರಿಯಿಂದ ಪಟಾಕಿ ಕೊಡ್ಬೇಕಾ ಬೇಡವಾ, ಕೊಟ್ರೆ ಹೇಗೆ, ಇವೆಲ್ಲವನ್ನ ಯೋಚನೆ ಮಾಡಿ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಆ ಮಕ್ಕಳ ಭವಿಷ್ಯವನ್ನ ನಾವೇ ಹಾಳು ಮಾಡ್ದಾಗತ್ತೆ. ಏನೇ ಇರ್ಲಿ, ಈ ದೀಪಾವಳಿ ಹಬ್ಬ ಎಲ್ರಿಗೂ ಶುಭವನ್ನು ತರ್ಲಿ, ಎಲ್ರಿಗೂ ಸಂತೋಷವನ್ನು ತರ್ಲಿ. ಹಬ್ಬವನ್ನ ಪಟಾಕಿ ರಹಿತವಾಗಿ ಆಚರಿಸುವ ಪ್ರಯತ್ನವನ್ನ ಮಾಡೋಣ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಮಾಹಿತಿಗಾಗಿ ಬೇಕಾಗುತ್ತೆ ಶೇರ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.